ಇಂದು ಭ್ರಷ್ಟಾಚಾರದ ಪಾಪ ಕೂಪದಲ್ಲಿ ಮುಳುಗಿರುವ ಅಧಿಕಾರಿಗಳು ಬಡವರ ಸಮಾಧಿಯ ಮೇಲೆ ಬಂಗಲೆಯನ್ನ ನಿರ್ಮಿಸಿ ಅಟ್ಟಹಾಸಗೈಯುವ ಕೆಲವು ಭ್ರಷ್ಟ ರಾಜಕಾರಣಿಗಳ ದಿಸೆಯಿಂದಾಗಿ ಜನಸಾಮಾನ್ಯರು ಪಡಬಾರದ ಕಷ್ಟಗಳನ್ನು ಅನುಭವಿಸಬೇಕಾಗಿದೆ. ಇದಕ್ಕೆ ಉಡುಪಿ ಜಿಲ್ಲೆಯ ಗುಜ್ಜಾಡಿಯ ಕಂಚುಗೋಡುವಿನಲ್ಲಿ ನಡೆದ ಘಟನೆಯೇ ಸ್ಪಷ್ಟ ನಿದರ್ಶನವಾಗಿದೆ. ಗುಜ್ಜಾಡಿಯ ಕಂಚುಗೋಡುವಿನ ಸನ್ಯಾಸಿ ಬಲೆ ಎಂಬಲ್ಲಿಯ ಸ್ಮಶಾನಕ್ಕೆ ಹೋಗಲು ಸಹಾಯಕವಾಗಿದ್ದ ರಸ್ತೆಯನ್ನ ಖಾಸಗಿ ವ್ಯಕ್ತಿಯೊಬ್ಬ ಅಕ್ರಮವಾಗಿ ಕಾನೂನು ಬಾಹಿರವಾಗಿ ಮುಚ್ಚಿದ್ದಾನೆ. ಈತನಿಗೆ ಇಲ್ಲಿಯ ಸ್ಥಳೀಯ ಗ್ರಾಮ ಪಂಚಾಯತ್ ಹಾಗೂ ಕೆಲವು ಅಧಿಕಾರಿಗಳು ಬೆಂಬಲಕ್ಕೆ ನಿಂತಿದ್ದಾರೆ. ಇದೀಗ ಅಲ್ಲಿಯ ನಾಗರಿಕರ ಸಹನೆಯ ಕಟ್ಟೆಯೊಡೆದಿದೆ. ಸ್ಮಶಾನದ ರಸ್ತೆಯನ್ನು ಮುಚ್ಚಿದ ಖಾಸಗಿ ವ್ಯಕ್ತಿ ಹಾಗೂ ಕ್ರಮ ಕೈಗೊಳ್ಳದ ಪಂಚಾಯತ್ ವಿರುದ್ಧ ಜುಲೈ ಏಳರಂದು ಅಲ್ಲಿಯ ಜನರು ಅಣಕು ಶವಯಾತ್ರೆ ಮಾಡಿ ಪ್ರತಿಭಟನೆ ನಡೆಸಿದ್ದಾರೆ.
ಇದ್ರೊಳಗೆ ಈಗ ಎರಡು ಇಬ್ಬರ ಮೇಲೆ ಅಟ್ರಾಸಿಟಿ ಕೇಸ್ ಬಿದ್ದಿದೆ. ಅದಕ್ಕಿಂತ ಒಬ್ಬರು ಯಾರೋ ಒಂದು ಸ್ವಲ್ಪ ನಾಲ್ಕು ಜನ ಅಲ್ಲಿ ಹೋಗಿ ಜಾಗದ ಹತ್ರ ಹೋದದಕ್ಕೆ ಆ ಜನರ ಮೇಲೆ ಇಂಜೆಕ್ಷನ್ ಆರ್ಡರ್ ತಗೊಂಡ್ಬಂದಿದ್ರು. ನಾನು ಹೇಳೋದು ನಾರ್ಮಲ್ ಜಾಗ ಅಲ್ಲ ಅದೀಗ. ಇಷ್ಟೆಲ್ಲ ಸಿಕ್ಕದವ್ರು ಹೋದವ್ರ ಮೇಲೆ ಬಂದವ್ರ ಮೇಲೆಲ್ಲ ಕೇಸ್ ಆಗ್ತಿತ್ತಂದ್ರೆ ಇದಷ್ಟು ಈಸಿ ಆಗಿಲ್ಲ ಯಾವ್ದು ವಿಷಯ. ನಾಲ್ಕು ದೇವಸ್ಥಾನ ಇದೆ ಅಲ್ಲಿ, ಎಲ್ಲದಕ್ಕೂ ಬಂದ್ ಮಾಡಿದ್ರು. ಪಿ ಡಿ ಒ ಕಣ್ಣು ಮುಚ್ಕೊಂಡು ಹಿಂಗ್ ಮಾಡಿ ಕೂತ್ಕೊಂಡಿದ್ರು, ಹೌದಲ್ವಾ ಕೇಳಿ. ಸ್ಮಶಾನ ರಾತ್ರಿ ರಾತ್ರಿ ಕೆಡವೆ ಹಾಕಿದ್ರು.
ಅಲ್ಲ ಅಲ್ಲ
ಪಿ ಡಿ ಒ ಇಷ್ಟರೊಳಗೆ ಒಂದು ಮಾತಾಡ್ಲಿಲ್ಲ. ಯಾವ್ದು ಇವ್ರ ಪ್ರೆಷರ್ ಇವ್ರು ಹಂಗಾದ್ರೆ? ಇವ್ರಿಗೆ ಜನರು ಬೇಕಾ, ರಾಜಕೀಯದವ್ರು ಬೇಕಾ?
ಅಲ್ಲಲ್ಲ, ಈಗ ಎಂತ ಗೊತ್ತಾ, ಅವರ ಪಟ್ಟ ಜಾಗದಲ್ಲಿ ಪಾಗಾರ ಮಾಡೋದು. ನಾವು ಈಗ ಲೈಸೆನ್ಸ್ ಪಂಚಾಯತಿಂದ ಕೊಟ್ಟಿದ್ದು ಅದನ್ನ ಕ್ಯಾನ್ಸಲ್ ಮಾಡಿದ್ರು.
ಬಟ್ ಕೊಟ್ಟದನ್ನ ಕ್ಯಾನ್ಸಲ್ ಮಾಡಿದ್ರ ಮೇಲೆ ಅವ್ರ ಕೆಲಸ ನಿಲ್ಲಿಸಬೇಕಾ ಇಲ್ವಾ?
ಕೆಲಸ.
ಕ್ಯಾನ್ಸಲ್ ಮಾಡಿದ್ರ ಮೇಲೆ ನಿಲ್ಲಿಸಬೇಕಾ ಇಲ್ವಾ? ನಿಮ್ದು ಅಧಿಕಾರ ಇತ್ತಾ ಇಲ್ವಾ? ನನಗೆ ಅಷ್ಟೇ ಹೇಳುದು. ನಾನು ಒಂದೇ ಒಂದು ಕೇಳುದು, ಪಂಚಾಯತ್ ಪಿ ಡಿ ಒ ಅಲ್ಲ ನೀವು, ನಿಮ್ಗೆ ಅಧಿಕಾರ ಅವರು ಕ್ಯಾನ್ಸಲ್ ಮಾಡಿದ್ರಿ ಲೈಸೆನ್ಸ್, ಅದ್ರ ಮೇಲೆ ಅವ್ರಿಗೆ ಒಂದು ಲೆಟರ್ ತಗ ಕೊಟ್ಟಿದ್ರೆ ಕ್ಯಾನ್ಸಲ್ ಆಯ್ತು. ಅದ್ರ ಮೇಲೆ ಕೆಲಸ ನಿಲ್ಸಿ ಅಂತಂದ್ರೆ ನೀವೇನ್ ಹೇಳಿದ್ರಿ? ಕೆಲಸ ನಿಲ್ಸೋ ಅಧಿಕಾರ ನಮ್ಗಿಲ್ಲ ಅಂತ ಹೇಳಿದ್ರಿ. ಅದಕ್ಕೆ ನಿಮ್ಗೆ ಅಧಿಕಾರ ಇತ್ತಂತ ನಾನು ನಿಮ್ಗೆ ತೋರಿಸ್ದೆ. ಯಾವ್ದು ಪಂಚಾಯತ್ ರಾಜ್ ಪುಸ್ತಕ ತಗೊಬಂದು ತೋರಿಸ್ದೆ ನಿಮ್ಗೆ.
ನಾನು
ನಿಮ್ಗೆ ಅಧಿಕಾರ ಇತ್ತ ನಿಲ್ಸೋಕೆ ಅಂತ ಹೇಳಿ.
ಅಲ್ಲಲ್ಲ, ಅದಕ್ಕೆ ಇದ್ರ ಬಗ್ಗೆ ಈಗ ಈಗ
ನಂಗೆ ನಿಲ್ಸೋಕೆ ಆಗ್ಲಿಲ್ಲ, ನನಗೆ ಬೇರೆಯವ್ರು ಡಿ ಸಿ ಅವ್ರು ಹೇಳಿ ಅಂತ ಹೇಳ್ತೀರಿ ನೀವು.
ಅಲ್ಲ, ನಾ ಹೇಳುದು ಕೇಳಿ ಈಗ.
ಅಲ್ಲ, ದಿವ್ಸಕ್ಕೆ ಒಂದೊಂದು ಮಾತಾಡಬಾರ್ದು. ನಾನು ದಿವ್ಸಕ್ಕೆ ಅಧಿಕಾರ ಇತ್ತ, ನಾನು ಅದಕ್ಕೆ ಹೇಳಿದೆ, ನೀವು ಒಂದು ಪೇಪರ್ನಲ್ಲಿ ಬರ್ದು ಕೊಡಿ, ನಮ್ಗೆ ಯಾವುದೇ ರೀತಿಯ ಅಧಿಕಾರ ಇಲ್ಲ ಅಂತೇಳಿ ನೀವು ಬರ್ದು ಕೊಟ್ರೆ ನಮ್ಗೆ ಯಾವ್ದು ಟೆನ್ಷನ್ ಇಲ್ಲ. ನಾರ್ಮಲ್ ಆಗಿದೆ ಅಂತ ಹೇಳಲಿಕ್ಕೆ ಸಿ ಎಸ್ ಆರ್ ಡಿದು ಎನ್ ಒ ಸಿ ಇಲ್ಲ. ಆದ್ರೂ ಇವ್ರು ಹೆಂಗ್ ಕೊಟ್ರು ಅವರಿಗೆ ಕಾಂಪೌಂಡ್ ಕಟ್ಲಿಕ್ಕೆ ಪರ್ಮಿಷನ್? ಇವ್ರು ಅದಕ್ಕೆ ಏನ್ ತಗೊಂಡಿದ್ರು ಚಾರ್ಜಸ್ ಅಂತ ನಂಗೆ ಗೊತ್ತಿಲ್ಲ.
ಅಲ್ಲ ಈಗ
ಯಾವುದೋ ಒಂದು ಅಲ್ಲ ವ್ಯವಸ್ಥೆ ಆ ಥರ ಇತ್ತು, ವ್ಯವಸ್ಥೆ ಆ ಥರ ಇತ್ತು. ನಮ್ದು ಮನವಿ ಕೊಟ್ಟಿದ್ದು ಒಂದು ಸಾವಿರ ಇತ್ತು ಅವ್ರ ಹತ್ರ. ಇಷ್ಟು ದೊಡ್ಡ ಫೈಲ್ ಇತ್ತು ಕೊಡು ನಾಗೇಶ್, ಫೈಲ್ ಇಷ್ಟು ಇಷ್ಟಿತ್ತು ಪ- ಮನವಿ ಕೊಟ್ಟಿದ್ದು ಪಂಚಾಯತ್.
ಅಡ್ಡಾಡ್ ಬರ್ತಾ ಕಂಡ್ರೆ ಹೆಂಗೆ ತಾವು?
ಜೆರಾಕ್ಸ್ ಅಂಗಡಿ ಒಂದು ಡಬಲ್ ಫ್ಲೋರ್ ಮನೆ ಕಟ್ತಾ ಏನೋ ಅಲ್ಲಿ ಈಗ ನಮ್ಮ ದುಡ್ಡಲ್ಲಿ. ನಾವು ಇನ್ನೂ ತಿರ್ಸ್ತಾನೆ ಇದ್ರೆ ತಿರ್ಸ್ತಾ.
ಒಬ್ಬ ಖಾಸಗಿ ವ್ಯಕ್ತಿ ಒಂದು ಗ್ರಾಮದ ಸ್ಮಶಾನದ ರಸ್ತೆಯನ್ನೇ ಅಕ್ರಮವಾಗಿ ಮುಚ್ಚಿ ಅಧಿಕಾರಿಗಳನ್ನು ತನ್ನ ಹಣಬಲದಿಂದ ತನ್ನ ಕೈವಶ ಮಾಡಿಕೊಂಡಿದ್ದಾನೆ. ಈತನ ವಿರುದ್ಧ ಉಡುಪಿಯ ನೂತನ ಜಿಲ್ಲಾಧಿಕಾರಿ ಅವರು ತಕ್ಷಣ ಕ್ರಮ ಕೈಗೊಳ್ಳಬೇಕಾದ ಅನಿವಾರ್ಯತೆ ಇದೆ.